ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ವತಿಯಿಂದ ಇಂದು ಬೀದರ್ನಲ್ಲಿ ಪ್ರತಿಭಟನೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಚೇರಿ ಎದುರುಗಡೆ 2000ಕ್ಕೂ ಅಧಿಕ ಅಂಗನವಾಡಿ ಶಿಕ್ಷಕರು ಮತ್ತು ಸಹಾಯಕರಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡರು. ಅಂಗನವಾಡಿ ಶಿಕ್ಷಕರು ಹಾಗೂ ಸಹಾಯಕರ ಈ ಪ್ರತಿಭಟನೆಗೆ ಮುಖ್ಯ ಉದ್ದೇಶ ಏನಾಗಿತ್ತು? ಯಾಕೆ ಉಪನಿರ್ದೇಶಕರ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನು 2000 ಜನರು ಸೇರಿ ಪ್ರತಿಭಟನೆಯನ್ನ ನಡೆಸಿದ್ರು? ಯಾಕೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿದ್ರು?
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! Hello Mister Siddaramaiah, hi Mister Siddaramaiah, hello Mister Siddaramaiah.
ಪ್ರತಿಭಟನೆ ಹಮ್ಮಿಕೊಂಡ್ರು. ಯಾಕೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿದ್ರು? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಹೇಳಿದ್ದೇನು, ಮಾಡಿದ್ದೇನು? ನೀವು ಹೇಳಿದ್ದು ರಾಮರಾಜ, ಮಾಡ್ತಿರೋದು ರಾವಣ ರಾಜ ಎಂದು ಧಿಕ್ಕಾರ ಕೂಗಿದ್ಯಾಕೆ? ಅಯ್ಯಯ್ಯೋ, ಅನ್ಯಾಯ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾವು ಹೊಟ್ಟೆಯಲ್ಲಿ ಮೂಡಿದ ಕೂಸಿನಿಂದ ಕೈಯಲ್ಲಿ ಬಂದು 6 ವರ್ಷ ನಾವು ಪಾಲನೆ ಪೋಷಣೆ ಮಾಡಿ ಶಾಲೆಗೆ ಕಳಿಸ್ತೀವಿ. ನಮ್ಮ ತುಟಿಗೆ ಸಕ್ಕರೆ ಹಚ್ಚಿ ಮಣ್ಣು ಮುಕ್ಕಿಸುವ ಕೆಲಸ ಸರ್ಕಾರ ಮಾಡುತ್ತಿದೆ ಎಂದು.
Hello Mister Siddaramaiah, hi Mister Siddaramaiah. ಹೇಳಿದ್ದೆಲ್ಲ ರಾಮರಾಜ, ಹೇಳಿದ್ದೆಲ್ಲ ರಾಮರಾಜ, ಹೇಳಿದ್ದೆಲ್ಲ ರಾಮರಾಜ. Hello Mister Siddaramaiah, hello Mister Siddaramaiah, hi Mister Siddaramaiah. ಹೇಳಿದ್ದೆಲ್ಲ ರಾಮರಾಜ, ರಾವಣ ರಾಜನ್ ರಾವಣ ಕೈರಲ್ಲ. ಹೇಳಿದ್ದೆಲ್ಲ ರಾಮರಾಜ, ಹೇಳಿದ್ದೆಲ್ಲ ರಾಮರಾಜ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ.
ಬೇಕು ಇಂದಿನ ಹೋರಾಟಕ್ಕೆ.
ಈ ಪ್ರತಿಭಟನೆಯಲ್ಲಿ ಅಂಗನವಾಡಿ ಶಿಕ್ಷಕರ ಹಾಗೂ ಸಹಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಕೇಳಿಬಂತು. ಸರ್ಕಾರ ಅಂತೆ ಸರ್ಕಾರ, ಇವರಪ್ಪನಂತೆ ಸರ್ಕಾರ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಹಲೋ ಮಿಸ್ಟರ್ ಸಿದ್ದರಾಮಯ್ಯ, ಹೇಳಿದ್ದೇನು ಮಾಡಿದ್ದೇನು, ನೀವು ಹೇಳಿದ್ದೆಲ್ಲ ರಾಮರಾಜ, ಮಾಡಿದ್ದೆಲ್ಲ ರಾವಣ ರಾಜ ಎಂದು ಘೋಷಣೆಯನ್ನು ಕೂಗುತ್ತಾ ಮುಖ್ಯಮಂತ್ರಿಗಳ ವಿರುದ್ಧ ಕಿಡಿಕಾರಿದ್ರು. ಎಲ್ಕೆಜಿ ಅಂಡ್ ಯುಕೆಜಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಾರಂಭ ಮಾಡಬೇಕು ಎಂದು ಸರ್ಕಾರ ಆದೇಶ ಹೊರಡಿಸಿದ್ದಕ್ಕಾಗಿ ಕಲ್ಯಾಣ ಕರ್ನಾಟಕ ಎಲ್ಲ ಅಂಗನವಾಡಿ ಶಿಕ್ಷಕರು ಹಾಗೂ ಸಹಾಯಕರು ಸೇರಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸರ್ಕಾರಿ ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷರು ತಿಳಿಸಿದರು. ಹಾಗೆ ಮಾತಾಡುತ್ತಾ, ಹೊಟ್ಟೆಯಲ್ಲಿ ಮಗು ಮೂಡಿದ ಕೈಯಲ್ಲಿ ಬರುವವರೆಗೂ ಆ ಮಗುವನ್ನು 6 ವರ್ಷದವರೆಗೂ ಪಾಲನೆ ಮತ್ತು ಪೋಷಣೆ ಮಾಡುವವರು ನಾವು. ಈಗ ಸರ್ಕಾರ ಇಂತಹ ಆದೇಶವನ್ನು ಹೊರಡಿಸಿ ನಮ್ಮ ತುಟಿಗೆ ಸಕ್ಕರೆಯನ್ನು ಹಚ್ಚಿ ಮಣ್ಣು ಹಾಕುವ ಕೆಲಸ ಮಾಡುತ್ತಿದೆ. ಇದು ನಾವು ಒಪ್ಪುವುದಿಲ್ಲ. ಈ ಆದೇಶವನ್ನು ಹಿಂಪಡೆಯಬೇಕು. ಇಲ್ಲವಾದರೆ ನಾವು ಈ ಪ್ರತಿಭಟನೆ ನೀವು ಆದೇಶ ಹಿಂಪಡೆಯುವವರೆಗೆ ಮಳೆ, ಗಾಳಿ, ಬಿಸಿಲು ನೋಡದೆ ನಮ್ಮ ಪ್ರಾಣ ಹೋದರೂ ಈ ಪ್ರತಿಭಟನೆಯನ್ನು ನಿಲ್ಲಿಸುವುದಿಲ್ಲ. ಈ ಆದೇಶವನ್ನು ಒಪ್ಪುವುದಿಲ್ಲ. ಈ ಆದೇಶವನ್ನು ಹಿಂಪಡೆಯಬೇಕೆಂದು ಅಂಗನವಾಡಿ ಸರ್ಕಾರಿ ನೌಕರರ ಸಂಘದ ಬೀದರ್ ಜಿಲ್ಲಾ ಅಧ್ಯಕ್ಷರು ಹೇಳಿದರು. ಬಳಿಕ ಮಾತನಾಡಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಪ್ರಭಾಕರ್ ಅವರು ಮಾತನಾಡುತ್ತಾ, ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕದ ಕಲಬುರಗಿ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು, ಯಾದಗಿರಿ ಹಾಗೂ ವಿಜಯನಗರ ಜಿಲ್ಲೆಗಳ ಪ್ರತಿ ತಾಲೂಕಿಗೆ 30ರಂತೆ ಒಟ್ಟು 108 ಎಲ್ಕೆಜಿ ಅಂಡ್ ಯುಕೆಜಿ ಶಾಲೆಗಳನ್ನು ಆರಂಭಿಸುತ್ತಿದೆ. ಎಲ್ಕೆಜಿ ಅಂಡ್ ಯುಕೆಜಿ ಬೋಧನೆಗಾಗಿ ನೇಮಕಗೊಳ್ಳುವ ಅತಿಥಿ ಶಿಕ್ಷಕರಿಗೆ ಮಾಸಿಕ 10,000, ಆಯೆಗೆ 5,000 ರೂಪಾಯಿ ಗೌರವಧನ ನಿಗದಿಪಡಿಸಿದೆ. ಅಲ್ಲದೆ ಎಲ್ಕೆಜಿ, ಯುಕೆಜಿ ತರಗತಿಗಾಗಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಕೊಠಡಿ ಮೀಸಲಿರಿಸಲಾಗಿದೆ ಎಂದು ಹೇಳಿದರು.
ಸರ್ಕಾರಿ ಶಾಲೆಗಳಲ್ಲಿ ನಡೆಯಲು ಬಿಡುವುದಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ನಡೆಯಲು ಬಿಡುವುದಿಲ್ಲ. ನಮಗೆ ಬೇಡವಾದ ಸರ್ಕಾರ ಬೇಡವ ಬೇಡ. ನಮಗೆ ಬೇಡವಾದ ಸರ್ಕಾರ ಬೇಡವ ಬೇಡ. ಕಾನೂನಂತೆ ಕಾನೂನು, ಅಯ್ಯಯ್ಯೋ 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 ಅಯ್ಯಯ್ಯೋ. Hello Mister Siddaramaiah, hi Mister Siddaramaiah. ಹೇಳಿದ್ದೆಲ್ಲ ರಾಮರಾಜ, ಹೇಳಿದ್ದೆಲ್ಲ ರಾಮರಾಜ, ಹೇಳಿದ್ದೆಲ್ಲ ರಾಮರಾಜ. Hello Mister Siddaramaiah. ಇದು 13ನೇ ತಾರೀಕಿನ ದಿವಸ ಇಮಿಡಿಯೇಟ್ ನಮ್ಗೆ ಏನ್ ಮಾಡ್ಯಾರ ಅಂತಂದ್ರೆ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳಿ ನಮ್ಗೆ 4-5 ವರ್ಷ LKG UKG ಕೊಡ್ತೇವೆ ಅಂದ್ರೆ ನಾವು ಬ್ಯಾಡ ಅಂತ ಹೇಳಿ ಎಲ್ಲ ಸ್ಟ್ರೈಕ್ ಮಾಡಿ ದುನಿಯಾ ನಾವು 150 ರೂಪಾಯಿ ಹಿಡಿದು ದುಡ್ಕೋತಾ ಇಲ್ಲಿ ತನಕ ಕೆಲ್ಸಕ್ಕೆ ಬಂದೆವು. 13ನೇ ತಾರೀಕಿಗೆ ಕೋಡ್ ಆಫ್ ಕಂಡಕ್ಟ್ದಾಗೆ ನಮ್ಗೆ ಏನ್ ಮಾಡ್ಯಾರ, ಇಮಿಡಿಯೇಟ್ ಆರ್ಡರ್ ಕೊಟ್ಬಿಟ್ರಿ LKG UKG ಸ್ಕೂಲ್ದಾಗ ನಡಿಬೇಕಂತ ಹೇಳಿ ಆರ್ಡರ್ ಕೊಟ್ಬಿಟ್ರ. ನಮ್ಗೆ ಗೊತ್ತಾದ ತಕ್ಷಣ ನಾವು 3ನೇ ತಾರೀಕಿಗೆ ಹೋಗಿ ಗುಲ್ಬರ್ಗದಲ್ಲಿ ವಿಭಾಗ ಮಟ್ಟದ 7 ಜಿಲ್ಲೆದವ್ರು ಸ್ಟ್ರೈಕ್ ಮಾಡ್ಲಕ್ ಹೋದ್ರು. ಅಲ್ಲಿ ಏನಂದ್ರು, ಕೋಡ್ ಆಫ್ ಕಂಡಕ್ಟ್ ನಿಮ್ಗೆ ಅರೆಸ್ಟ್ ಮಾಡ್ತೇವೆ, ಹಂಗ್ ಮಾಡ್ತೇವೆ ಅಂದ್ರೆ ನಾವು ಕೇಳ್ದೇವ್ ಅವರಿಗೆ, ಕೋಡ್ ಆಫ್ ಕಂಡಕ್ಟ್ ನಿಮ್ಗೆ ಆದೇಶ ಮಾಡ್ಲಕ್ಕಿದ್ದಿಲ್ಲ ಏನು 13 ತಾರೀಕಿಗೆ? 13ಕ್ಕೆ ಭೀ ಕೋಡ್ ಆಫ್ ಕಂಡಕ್ಟ್ ಇತ್ತು, ಅವಾಗ ಯಾಕೆ ಮಾಡಿರಿ ಅಂತ ಹೇಳಿ ಒತ್ತಾಯ ಮಾಡಿ ಮಾಡಿ ರಾತ್ರಿ 12ರ ತನ ಅಳೋರಿ ಕಣ್ಣೂರು ಸೂಟಿದಾಗ ಮಾಡಿ ನಿಮ್ಮ ಆದೇಶ ವಾಪಸ್ ತಗೋತೇವೆ ಅಂತ ಹೇಳಿ ರೈಟಿಂಗ್ದಾಗ ಕೊಟ್ರು, ಬರ್ದು ಕೊಟ್ರು, ಎಲ್ಲ ಕೊಟ್ರು. ಇಮಿಡಿಯೇಟ್ ಮೊನ್ನಿನ ದಿವಸ ಏನ್ ಮಾಡ್ಯಾರ, 12 ಗಂಟೆಗೆ ಪೂರಾ ಆದೇಶ ಸರ್ಕಾರಿ ಪಬ್ಲಿಕ್ ಸ್ಕೂಲ್ದಾಗ ಮಾಡ್ಬೇಕಂತೇಳಿ ಆದೇಶ ಕೊಟ್ರ. ಆದೇಶ ಕೊಡ್ಲಕ್ ನಾವು ಬಿಡೋದಿಲ್ಲ. ಯಾಕಂದ್ರೆ ಹೊಟ್ಟೆ ಮಗು ಮೂಡಿ ಹಿಡಿದು 6 ವರ್ಷ ತನಕ ನಾವು ಉಡ್ಯಾಗ ಹಾಕಿದಂಗ ಅದ ನಮ್ಗ. ಹಡದ ಮಕ್ಕಳು ಬಿಟ್ಟು ಪಡೆದ ಮಕ್ಕಳು ಅಂತೇಳಿ ನಮ್ಮ ಮಕ್ಕಳು ಮರುಗಳು ಗಂಡ ಮನಿ ಎಲ್ಲ ಬಿಟ್ಟು ನಾವು ಆ ಮಕ್ಕಳಿಗೆ ಸಾಕಿ ಪೋಲಿಯೋ ಹಾಕಿ ಅವಕ್ಕೆಲ್ಲ ಇಮ್ಯುನೈಸೇಷನ್ ಕೊಡಿಸಿ ತೂಕ ಹೆಚ್ಚು ಮಾಡಿಸಿ ಪೌಷ್ಟಿಕ ಆಹಾರ ಹೆಚ್ಚು ಮಾಡಿಸಿ ಆ ಮಕ್ಕಳಿಗೆ ಪ್ರೈಮರಿ ಸ್ಕೂಲ್ದಾಗ ಒಯ್ದು ನಾವು ಸೇರಿಸಿದೆವು. ಅಂದ್ರೆ ಅಷ್ಟು ಮಕ್ಕಳ ಸೇವಾ ನಾವು ಮಾಡಿದ ಮ್ಯಾಗ ನಮಗ್ ಕೈಗೆ ಬಂದಿನ ತುತ್ತು ಬಾಯಿಗೆ ಬರ್ಗುಡಲ್ದಂಗ ಸರ್ಕಾರ ನಮ್ಮ ತುಟಿ ಸಕ್ಕರೆ ಹೆಚ್ಚು ಬೈದಾಗ ಮಣ್ಣು ಹಾಕ್ಲತ್ತು. ನಾವು ಅದಕ್ಕೆ ಎಂದಿಗೆ ಭೀ ಹಾಕ್ಬಿಡಲ್ಲ. ನಮ್ಗೆ ಏನ್ ಮಾಡ್ಬೇಕಾದ್ರೆ ನಮ್ಗೆ LKG UKG ಅಂಗನವಾಡಿದಾಗೆ ನಡಿಬೇಕಂತೇಳಿ ದೊಡ್ಡ ಹೋರಾಟ ಅದ ನಮ್ದು. ಇದಕ್ಕೆ ಇವತ್ತು ಒಪ್ಪಿದ್ರು ಸರಿ ಆಯ್ತು, ಒಪ್ಪಲಿಲ್ಲ ಅಂದ್ರೆ ನಾವೇನದ ಅಂದ್ರೆ 2 ದಿವಸ ರಜೆ ಬಂದದ. ಸೋಮವಾರ ಹಿಡಿದು ನಾವು ಕಂಟಿನ್ಯೂ ಆಗಿ ಶಾಸಕರ ಮನೆ ಮುಂದೆ ಹಗಲ ರಾತ್ರಿ ಧರಣಿ ಮುಂದುವರ್ಸಿ 7 ಜಿಲ್ಲೆದಾಗ ನಾವು ಎಷ್ಟು ಅನ್ಯಾಯ ಮಾಡ್ರ ಅಷ್ಟು ತಲ್ಲಿ ನಾವೆಲ್ಲ ಶಾಸಕರ ಮನೆ ಮುಂದೆ ನಾವು ಸ್ಟ್ರೈಕ್ ಮಾಡಿ ನಮ್ದು ಆಫೀಸ್ ತೆಕ್ಕೊಂಬತ್ತನ. ನಾವು ಮಳೆ ಬರ್ಲಿ, ಚಳಿ ಬರ್ಲಿ, ಬೇಮಾರ್ ಬೀಳಿ, ಒಂದೆರಡು ಜೀವ ಭೀ ಹೋದ್ರು ಹೋಗಲ್ಯಾಕ ನಾವು ಇದು ಬಿಡಲ್ಲ ಅಂತೇಳಿ ನಾ ಹೇಳ್ತೀನಿ. ಸುಶೀಲಾ.
ತಾಲೂಕು ಅಧ್ಯಕ್ಷರು. ಇವತ್ತಿನ ಹೋರಾಟ LKG UKG ಅಂಗನವಾಡಿಗಳಲ್ಲಿ ಪ್ರಾರಂಭ ಆಗ್ಬೇಕಂತ ಹೇಳಿ ನಾವು ಇಡೀ 7 ಜಿಲ್ಲಾದವರು ಹೋಗಿ ಗುಲ್ಬರ್ಗದಾಗ ಅವತ್ತು ಸ್ಟ್ರೈಕ್ ಮಾಡಿದೆವು. ಅವತ್ತು ವಾಪಸ್ ತೆಕ್ಕೊಂಡ್ರು ಅವ್ರು ಆಯುಕ್ತರು ವಾಪಸ್ ತೆಕ್ಕೊಂಡ್ರು. ಆದ್ರೆ ಮತ್ತೆ ಈಗ 11ನೇ ತಾರೀಕಿಗೆ ಮತ್ತೆ ಆದೇಶ ಮಾಡ್ಯಾರಲ್ಲ, ನಾವಂತೇವು ಒಂದು 1975ರಿಂದ ICDSನಾಗ ಕೆಲಸ ಮಾಡ್ಕೊತ ಬಂದೆವು. ಇವತ್ತಿಗೆ 48 ವರ್ಷ ಆಯ್ತು. ನಮ್ಮ ವರ್ಕರು ಸಣ್ಣದ ಕೂಸು ಇದ್ದಾಗಿ ನೋಡ್ದು 6 ತಿಂಗಳು ಹಿಡ್ದು ಅದಕ್ಕೆ ಸೋಸ್ಕೋತ ಬರ್ತಾಳ. ಮತ್ತು ದೊಡ್ಡದಾಗಿ 6 ವರ್ಷದಿಂದ ಆದ್ಮೇಲೆ ತಗೋಬೇಕಂತ ಆದೇಶ ಇತ್ತು. ಈಗ 4 ವರ್ಷ 5 ವರ್ಷದವ್ರು ಅವ್ರಿಗೆ ತಗೊಂಡ್ರ ನಮ್ಮ ಅಂಗನವಾಡಿ ಕೇಂದ್ರದಾಗ ಮಕ್ಕಳು ಇರ್ಲಂತ ಆಯ್ತದ. ಆದ್ರೆ ನಮ್ಮ ವರ್ಕರ್ ಇಲ್ಲಿ ತನ ದುಡ್ದು ಆಕಿ ಎಲ್ಲಿಗೆ ಹೋಗ್ಬೇಕಂತ ಹೇಳಿ ಸರ್ಕಾರಕ್ಕೆ ಅದು ಏನು ಯೋಚನೆ ಇಲ್ಲ. ಬರೀ ನಮ್ಮ ಅಂಗನವಾಡಿ ಹೆಂಗ ಒಂದು ಒಂದು ಕ್ಲೋಸ್ ಮಾಡ್ಬೇಕಂತ ಹೇಳಿ ಅವ್ರ ಉದ್ದೇಶ ಅದ.
ಮತ್ತು ಸರ್ಕಾರ ಶಾಲೆದಾಗ ಬೂಟು, ಬ್ಯಾಗು, ಬುಕ್ಕು ಅಡ್ವರ್ಟೈಸ್ ಮಾಡತ್ತಾರ್ರಿ. ಬುತ್ತಿ ಕಟ್ಟೋದಿಲ್ಲ, ಶೂಸ್ ತರೋದಿಲ್ಲ, ಬ್ಯಾಗ್ ತರೋದಿಲ್ಲ, ಹಿಂಗೆಲ್ಲ ಮಾಡಿ ಮಾಡಿ ಅವ್ರು ಆ ಮಕ್ಕಳಿಗೆ ಅವ್ರು ತಗೊಂಡ್ರ. ಇಷ್ಟು ದಿನ ದುಡ್ಕೋತ ದುಡ್ಕೋತ ಬಂದು ಅದು ಸೇವೆ ಮಾಡಿ ಮಾಡಿ ಅದಕ್ಕೆ ಮುಡುಪಾಗಿಟ್ಟಾಳ ನಮ್ಮ ವರ್ಕರ್. ಯಾಕಂದ್ರೆ
ಪೂರ್ವ ಪ್ರಾಥಮಿಕ ತರಗತಿಯನ್ನು ಆರಂಭ ಮಾಡೋಕಂತೇಳಿ ಸರ್ಕಾರ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಅನುದಾನ ಬಿಡುಗಡೆ ಮಾಡಿ ಶಾಲೆಗಳನ್ನು ತೆರೆಯೋದಕ್ಕಂದರೆ ಶಾಲಾ ಪೂರ್ವ ಶಿಕ್ಷಣ ಮಾಡೋದಕ್ಕೆ, ಅಂದರೆ ಇರ್ತಕ್ಕಂಥ ಶಾಲೆಗಳಲ್ಲಿ ಈ ಒಂದು LKG UKG ಶಾಲೆಗಳನ್ನು ತೆಗೆಯೋದಕ್ಕೆ ಆದೇಶ ಹೊರಡಿಸಿದೆ. ಆ ಆದೇಶದ ವಿರುದ್ಧವಾಗಿ ಈ ದಿನ ಅಂಗನವಾಡಿ ಕಾರ್ಯಕರ್ತೆಯರು ಅಲ್ಲಿ ಶಾಲಾ ಪೂರ್ವ ಶಿಕ್ಷಣ ಪ್ರಾರಂಭಿಸೋದು ಬೇಡ, ಈಗಾಗಲೇ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಕೊಡ್ತಾ ಇದ್ದೀವಿ, ಅನಗತ್ಯವಾಗಿ ಬೇಡ ಅಂತೇಳಿ ಅವ್ರು ನಮ್ಗೆ ಮನವಿ ಕೊಡ್ತಾ ಇದ್ದಾರೆ. ಈ ಮನವಿನ ಇದ್ರ ಬಗ್ಗೆ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದೀವಿ ಸರ್. ಅವರು ಶಾಲಾ ಅಲ್ಲಿ ಪ್ರಾಥಮಿಕ ಶಾಲೆ ಒಳಗೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳ ಅಂದ್ರೆ ಒಟ್ಟು 5 ಜಿಲ್ಲೆ, 6 ಜಿಲ್ಲೆ ಬರ್ತಾವೆ. ಕಲಬುರಗಿ ಇರ್ಬೋದು, 7 ಜಿಲ್ಲೆಗಳು ಬರ್ತವೆ. ಕಲಬುರಗಿ ಇರ್ಬೋದು, ಬೀದರು, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಈ 7 ಜಿಲ್ಲೆ ಒಳಗೆ ನಮ್ಮಲ್ಲಿ ಬಳ್ಳಾರಿ ಒಳಗೆ ಈ ಥರ ನಂಬರ್ ಆಫ್ ಸ್ಕೂಲ್ಸ್ ಐಡೆಂಟಿಫೈ ಮಾಡಿದ್ದು EEC ಅಂದ್ರೆ ಅರ್ಲಿ ಚೈಲ್ಡ್ಹುಡ್ ಎಜುಕೇಷನ್ಗೆ 119, ಬೀದರಲ್ಲಿ 98, ಕಲಬುರಗಿಯಲ್ಲಿ 234, ಕೊಪ್ಪಳದಲ್ಲಿ 131, ರಾಯಚೂರಲ್ಲಿ 190, ವಿಜಯನಗರದಲ್ಲಿ 142, ಯಾದಗಿರಿಯಲ್ಲಿ 94. ಈಗ ಒಟ್ಟಾರೆಯಾಗಿ 1008 ಶಾಲೆಗಳಲ್ಲಿ ಈ ಪ್ರಾಥಮಿಕ ಶಾಲೆಗಳನ್ನು ತರಗತಿನ ಪೂರ್ವ ಪ್ರಾಥಮಿಕ ತರಗತಿನ ಆರಂಭಿಸ್ಬೇಕಂತೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಇದಕ್ಕೆ ಅನುದಾನ ಸಂಬಂಧಪಟ್ಟಂಗೆ ಕಲ್ಯಾಣ ಅಭಿವೃದ್ಧಿ ಮಂಡಳಿ ಮಾಡ್ಬೇಕಂತ ಮಾಡಿದೆ. ಈಗಾಗಲೇ ಆಲ್ರೆಡಿ ಸರ್ಕಾರ ಆದೇಶ ಆಗಿದೆ. ಇವರು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಅಂತ ಹೇಳಿದ್ರೆ ಈ ರೀತಿಯಾಗಿ ಈ ಒಂದು ಪ್ರಾಥಮಿಕ ಏನು ಪೂರ್ವ ಪ್ರಾಥಮಿಕ ಶಿಕ್ಷಣ ನಾವು ಅಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಕೊಡ್ತಾ ಇದ್ದೀವಿ, ಅನಗತ್ಯಕ್ಕೆ ಅದು ಬೇಡ, ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಡೆಸೋಣ ಅಂತೇಳಿ. ಅದರಿಂದ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬರೋ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತೆ. ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಅಲ್ಲಿ ಯಾವುದೇ ರೀತಿಯಿಂದ ಪೂರಕ ಪೌಷ್ಟಿಕ ಆಹಾರ ಕೊಡಲ್ಲ, ಆದ್ದರಿಂದ ಇಲ್ಲಿ ನಮ್ಮಲ್ಲೇ ಮಾಡ್ಬೇಕಂತ ಅದನ್ನು ಬೇಡ ಅಂತೇಳಿ ಇವರು ಬೇಡಿಕೆ ಇದೆ.